ಕನ್ನಡ ಸಾಹಿತ್ಯಕ್ಕೆ ಅಮೋಘ ಕೊಡುಗೆ ನೀಡಿದ ತ್ರಿಪದಿಯ ಕವಿ ಸರ್ವಜ್ಞ ಅವರ ಜಯಂತಿಯನ್ನು ಹೊಳಲ್ಕೆರೆ ತಾಲೂಕಿನ ತಾಲೂಕು ಕಚೇರಿ ಆವರಣದಲ್ಲಿ ಗುರುವಾರ ಅದ್ದೂರಿಯಾಗಿ ನೆರವೇರಿಸಲಾಯಿತು. ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಕೈಗೊಂಡಿದ್ದ ತ್ರಿಪದಿ ಕವಿ ಸರ್ವಜ್ಞ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹೊಳಲ್ಕೆರೆ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರು ಹಾಗೂ ತಹಶೀಲ್ದಾರಾದ ಬಿಬಿ ಫಾತಿಮಾ ವಹಿಸಿಕೊಂಡಿದ್ದರು. ಹೊಳಲ್ಕೆರೆ ಪುರಸಭೆಯ ಅಧ್ಯಕ್ಷರಾದ ವಿಜಯಸಿಂಹ ಕಾಟ್ರೂತ್ ಹಾಗೂ ಉಪಾಧ್ಯಕ್ಷರಾದ ಎಚ್ ಆರ್ ನಾಗರತ್ನ ವೇದಮೂರ್ತಿ ಸೇರಿದಂತೆ ಹಲವಾರು ಗಣ್ಯರು ಕಾರ್ಯಕ್ರಮ ಕುರಿತು ಮಾತನಾಡಿದರು. ಹೊಳಲ್ಕೆರೆ ತಾಲೂಕು ಕಚೇರಿ ಆವರಣದಲ್ಲಿ ನಡೆದ ತ್ರಿಪದಿ ಕವಿ ಸರ್ವಜ್ಞ ಜಯಂತಿ ಕಾರ್ಯಕ್ರಮದಲ್ಲಿ ಹೊಳಲ್ಕೆರೆ ವಕೀಲರಾದ ಎಸ್ ವೇದಮೂರ್ತಿ, ಕೆಎಸ್ ಜಯದೇವ್, ಯುವ ಪ್ರಶಸ್ತಿ ಪುರಸ್ಕೃತರಾದ ಎ ಚಿತ್ತಪ್ಪ, ಸಂತೆನಹಳ್ಳಿ ಮೋಹನ್, ಗೌಡಿಹಳ್ಳಿ ವಿರೂಪಾಕ್ಷಪ್ಪ, ಬೀದುರ್ಗದ ಮಲ್ಲಿಕಾರ್ಜುನ್, ಹೊಳಲ್ಕೆರೆ ಬಸವರಾಜು, ಕಣಿವೆಹಳ್ಳಿ ಮಲ್ಲೇಶಪ್ಪ, ಕಣಿವೆಹಳ್ಳಿ ಚೇತನ್, ಟೈಲರ್ ರುದ್ರೇಶ್, ದೊಗ್ನಾಳ್ ಸಿದ್ದೇಶ್, ಅಮೋ ಅಮೋಘ ಶಿವಗಂಗಾ, ಗುರುಪಾದಪ್ಪ, ಸುರೇಂದ್ರನಾಥ, ಶಿರಸ್ತರ್ ಮಂಜುನಾಥ್, ಬಸವರಾಜ್, ನಾಗರಾಜ್ ಕುಂಬಾರ್ ಸೇರಿದಂತೆ ಹಲವಾರು ಮುಖಂಡರು ಹಾಗೂ ಸಾರ್ವಜನಿಕರು ಜಯಂತಿಯಲ್ಲಿ ಪಾಲ್ಗೊಂಡಿದ್ದರು. ಸರ್ವಜ್ಞ ಜಯಂತಿ ಕಾರ್ಯಕ್ರಮದಲ್ಲಿ ಖ್ಯಾತ ಸಾಹಿತಿಗಳಾದ ಹೊಳಲ್ಕೆರೆ ತಾಲೂಕಿನ ಕಡೂರಿನ ಶಿವಪ್ರಕಾಶ್ ಅವರನ್ನು ಸನ್ಮಾನಿಸಲಾಯಿತು. ಇದೇ ಸಮಯದಲ್ಲಿ ಹಲವಾರು ಕ್ಷೇತ್ರದಲ್ಲಿ ವಿವಿಧ ರೀತಿಯ ಸಾಧನೆ ಮಾಡಿದ ಗಣ್ಯರನ್ನು ಸನ್ಮಾನಿಸುವ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು.
ಅವರಿಲ್ಲ ಅಂದ್ರೆ ನಾವು ಮದುವೆನೇ ಮಾಡ್ಕೊಳಕ್ಕಾಗಲ್ಲ. ನಮ್ಮ ಮದುವೆ ಶಾಸ್ತ್ರದಲ್ಲಿ ನಾವು ನಮ್ಮ ಒಂದು ಸಮಾಜದವರು ಬಂದು ಇಲ್ಲಿ ಮಡಿಕೆಗಳನ್ನ ತಗೊಂಡು ಅವ್ರನ್ನ ಪೂಜೆ ಮುಗಿಸ್ಕೊಂಡು ಆ ಮಡಿಕೆ ನಮ್ಮ ಊರಿಗೆ ಹೋಗಿ ನಾವು ಚಪ್ರದ ಪೂಜೆ ಮಾಡಿದ್ಮೇಲೆ ನಮ್ಮ ಮದುವೆ ಶಾಸ್ತ್ರ ಪ್ರಾರಂಭ ಆಗೋದು. ಹಂಗಾಗಿ ಆ ಸಮಾಜಕ್ಕೆ ನಾವು ಸದಾ ಚಿರಋಣಿಯಾಗಿರ್ಬೇಕು ಅನ್ನೋ ಒಂದು ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಯಾವುದೇ ಒಂದು ಅಂಕಿತ ನಾಮಗಳಾಗ್ಲಿ ಒಂದು ಹೆಸರಿಡಬೇಕಾದ್ರೆ ಅದರದ್ದೇ ಆದ ಒಂದು ವಿಶೇಷತೆಗಳು ಇರ್ತವೆ. ಫಾರ್ ಎಕ್ಸಾಂಪಲ್, ಚಿತ್ತಪ್ಪರ ಹೆಸರು ಚಿಂತನೆಗಳ ಬಗ್ಗೆ ಮಾ ಚಿ ಯೋಚಿಸಿ ಮಾಡೋರು ಚಿತ್ತಪ್ಪ ಅಂತಾರೆ. ವೇದಮೂರ್ತಿಗಳು ವೇದ ಪುರಾಣಗಳ ಬಗ್ಗೆ ತಿಳಿದಂತವ್ರು ವೇದಮೂರ್ತಿಗಳು ಅಂತಾರೆ. ಹೀಗೆ ನನ್ನ ಹೆಸರು ವಿಜಯ ಅಂತ ಹೇಳಿದ್ರೆ ಯಾವುದೇ ಒಂದು ಕಂಟಕಗಳು ಇಲ್ದಂಗೆ ಜಯಗಳು ಜಯಗಳನ್ನು ಬರ್ತಾವೆ ಅಂತ ಹೇಳ್ತೀವಿ, ವಿಜಯ ಅಂತಾರೆ. ಹಾಗೆ ಅಲ್ಲ, ಅದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಇದೆ ಮೇಡಮ್ ಅವರಿಗೆ. ಹಾಗೆ ಈ ಸರ್ವಜ್ಞ ಅಂದ್ರೆ ಸಂಸ್ಕೃತದಲ್ಲಿ ಎಲ್ಲಾ ಜ್ಞಾನವನ್ನು ತಿಳಿದುವಂತರಿಗೆ ಸರ್ವಜ್ಞ ಅಂತ ಕರೀತಾರೆ. ಈಗ ಯಾರಾದ್ರೂ ಏನಾದ್ರೂ ಕೇಳ್ಬೇಕಾದ್ರೆ, ಏ ಬಿಡಪ್ಪ, ಅವ್ನು ಸರ್ವಜ್ಞ ಸರ್ವಜ್ಞ ಇದ್ದಂಗೆ, ಎಲ್ಲದನ್ನು ತಿಳಿದಂತ ವ್ಯಕ್ತಿ. ಅಂತಹ ಒಂದು ಸರ್ವಜ್ಞಾನವನ್ನು ತಿಳಿದಂತ ವ್ಯಕ್ತಿ ಈ ಒಂದು ಕುಂಬಾರ ಸಮಾಜದಲ್ಲಿ ಇದ್ದಾರೆ ಅನ್ನೋದಕ್ಕೆ ಹೆಮ್ಮೆ ಪಡಬೇಕಂತ ವಿಚಾರ ಈ ಒಂದು ಸಮಾಜಕ್ಕೆ. ಯಾವುದೇ ಒಂದು ಸಮಾಜದ ಅಂಕುಡೊಂಕುಗಳಾಗ್ಲಿ, ಯಾವುದೇ ವ್ಯವಸ್ಥೆವನ್ನ ತಿಳಿಯಬೇಕಾದ್ರೆ ಮೂರೇ ಪದದಲ್ಲಿ, ತ್ರಿಪದಿ ಮೂರೇ ಸಾಲಿನಲ್ಲಿ ಹೇಳಂತಹ ಒಬ್ಬ ಕವಿ ಇದ್ರೆ ಅದು ಸರ್ವಜ್ಞ ಅಂತ ಹೇಳಕ್ಕೆ ಇವತ್ತು ಹೆಮ್ಮೆ ಪಡಬೇಕು. ಸಮಾಜದಲ್ಲಿ ಹದಿನಾರನೇ ಶತಮಾನದಲ್ಲಿ ಹೇಳ್ತಾ ಇದ್ರು ನೋಡಿ, ಏಳು ಕೋಟಿ ಎಪ್ಪತ್ತೇಳು ಲಕ್ಷದ ಏಳು ಸಾವಿರದ ಏಳ್ನೂರ ಏಳು ತ್ರಿಪದಿಗಳನ್ನ ಅವ್ರು ರಚಿಸಿದಾರೆ. ಅಂದ್ರೆ ಸಪ್ತ ಸ್ವರಗಳು ಏಳು, ಸಪ್ತ ನದಿಗಳು, ಸಪ್ತ ದೇವತೆಗಳು, ಈ ರೀತಿ ಸಪ್ತ. ಅದರಲ್ಲೂ ಸಹ ಈ ಸರ್ವಜ್ಞ ಅನ್ನೋ ಹೆಸರು ಬರೋ ಕಾರಣಕ್ಕೆ ಅಷ್ಟ್- ಅಂತ ಒಳ್ಳೆ ಜ್ಞಾನವನ್ನು ಹೊಂದಿರೋದ್ರಿಂದ ಅಷ್ಟೇ ತ್ರಿಪದಿಗಳನ್ನ ಅವ್ರು ರಚಿಸಿ ಬಿಟ್ಟಿದ್ದಾರೆ. ಈಗ ಈಗ ಹೇಳ್ತಾ ಇದ್ರು, ಮುಂದಿನ ಕಾಲದಲ್ಲಿ ಸರ್ವಜ್ಞ ಯಾರೂ ಮರೆಯಕ್ಕೆ ಚಾನ್ಸಸ್ ಇಲ್ಲ. ಸರ್ವಜ್ಞನ ಇನ್ನು ಎಷ್ಟೇ ಪೀಳಿಗೆ ಬಂದ್ರು ಸಹ ಸರ್ವಜ್ಞನ ಮರೆಯುವಂತ ಯಾವುದೇ ರೀತಿ ಇದಿಲ್ಲ. ಇನ್ನು ನಾವು.
ಸಮಾಜದಲ್ಲಿ ಹುಟ್ಟಿರೋರು ತಾವುಗಳು ಪುಣ್ಯವಂತರು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದೇ ರೀತಿ ಈಗಲೂ ಕೂಡ ಆ, ಸರ್ವಜ್ಞ ಹುಟ್ಟಿರ್ತಕ್ಕ ಹುಟ್ಟಿನ ಬಗ್ಗೆ ಹೇಳ್ಬೇಕು ಅಂದ್ರೆ, ನಮ್ಮ ರಟ್ಟಿಹಳ್ಳಿ ತಾಲೂಕು, ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕು ಆ, ಅಂಬಲೂರು ಮಾಸೂರು ಗ್ರಾಮದಲ್ಲಿ ಹುಟ್ಟಿರ್ತಾರೆ. ಈಗಲೂ ಕೂಡ ಅಂಬಲೂರು ಮಾಸೂರು, ಸರ್ವಜ್ಞ ಅಂಬಲೂರು ಮಾಸೂರು ಅಂತಾನೆ ಪ್ರ- ಪ್ರಸಿದ್ಧಿ ಕೂಡ ಆಗಿದೆ ಆ ಗ್ರಾಮ. ಇವರು ಆ, ಎತ್ತಮ್ಮ ಬಂದು ಕುಂಬಾರ ಮಾಳೆ. ಪ್ರೀತಿಯಿಂದ ಇವರಿಗೆ ನಾಮಕರಣ ಮಾಡಿದ್ದು ಪುಷ್ಪದತ್ತ ಅಂತ ಹೇಳಿ. ಇವರ ಸಾಕು ತಾಯಿ ಕೂಡ.